ನಮಗಂತೂ ಇರ್ಬೋದು ಅಥವಾ ಕನ್ನಡಿಗರು ಇರ್ಬೋದು, ಕೇಂದ್ರ ಸರ್ಕಾರದಿಂದ ಈ ಬಜೆಟ್ನಲ್ಲಿ ಶ್ರೀಸಾಮಾನ್ಯರಿಗಿರ್ಬೋದು, ಯುವಕರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಕಾರ್ಮಿಕರಿಗಿರ್ಬೋದು ಅಥವಾ ರೈತರಿಗಿರ್ಬೋದು, ಯಾವುದೇ ಆದಂತ ನಿರೀಕ್ಷೆ ನಾವು ಇಟ್ಟಿಲ್ಲ. ಕಳೆದ 10 ವರ್ಷದ ಟ್ರ್ಯಾಕ್ ರೆಕಾರ್ಡ್ ನೋಡ್ಬಿಡಿ. ಉದ್ಯೋಗ ಸೃಷ್ಟಿಗೆ ಏನಾದರೂ ಕೇಂದ್ರ ಸರ್ಕಾರದಿಂದ ಆಗಿದ್ಯಾ ಇಲ್ಲಿವರೆಗೂ? ಮಹಿಳಾ ಸಬಲೀಕರಣಕ್ಕೆ ಏನಾದರೂ ಮಾಡಿದಾರ ಹೇಳಿ? ರೈತರ ಆದಾಯ ದುಪ್ಪಟ್ಟು ಮಾಡ್ತೀನಂದ್ರು ಮಾಡಿದಾರ ಹೇಳಿ? ಕಾರ್ಮಿಕರಿಗೆ ಏನಾದರೂ ಮಾಡಿದಾರ ಹೇಳಿ? ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟಿಗೆ ಏನಾದರೂ ಮಾಡಿದಾರ? ಹೊಸ ಬಂಡವಾಳಕ್ಕೆ ಏನಾದರೂ ಮಾಡಿದಾರ? ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟು ಇವಾಗ ಎಷ್ಟು ಮಟ್ಟಕ್ಕೆ ಕುಸಿತ ಹೋಗಿದೆ ಅಂತ ಮೊನ್ನೆ ತಾನೇ ರಿಪೋರ್ಟ್ ಬಂದಿರೋ ನೋಡಿ. ನಾವು ದಯವಿಟ್ಟು ತಾವು ನಾವು ಆರೋಪ ಮಾಡ್ತಾ ಇದೀವಿ ಅಂತ ಹೇಳಕ್ ಹೋಗ್ಬೇಡಿ, ಮಾಧ್ಯಮದವ್ರು ಇರ್ಬೋದು ಅಥವಾ ಬಿಜೆಪಿದವ್ರು ಇರ್ಬೋದು. ಕಳೆದ 10 ವರ್ಷದ ಟ್ರ್ಯಾಕ್ ರೆಕಾರ್ಡ್ ನೋಡ್ಬೇಡಿ. ಉದ್ಯೋಗ ಸೃಷ್ಟಿಗೆ ಏನಾದರೂ ಕೇಂದ್ರ ಸರ್ಕಾರದಿಂದ ಆಗಿದ್ಯಾ ಇಲ್ಲಿವರೆಗೂ? ಆಗಿದ್ದಿದ್ರೆ ಕಳೆದ 50 ವರ್ಷದಲ್ಲಿ ಹೈಯೆಸ್ಟ್ ನಿರುದ್ಯೋಗ ಇವತ್ತು ನಮ್ಮ ರಾಷ್ಟ್ರದಲ್ಲಿದೆ. 10,000 ಜನ ಇವತ್ತು ಇಸ್ರೇಲ್ನಲ್ಲಿ ನಡೀತಾ ಇರುವಂತ ಯುದ್ಧ ಪ್ರದೇಶಕ್ಕೆ ಹೋಗಿ ಕೆಲಸ ಮಾಡ್ಲಿಕ್ಕೆ ಸಿದ್ಧರಿದ್ರೆ ಎಷ್ಟು ಮಟ್ಟಕ್ಕೆ ಇಳಿದಿರ್ಬೇಕು ನಾವು ಹೇಳಿ. ಮಹಿಳಾ ಸಬಲೀಕರಣಕ್ಕೆ ಏನಾದರೂ ಮಾಡಿದಾರ ಹೇಳಿ? ರೈತರ ಆದಾಯ ದುಪ್ಪಟ್ಟು ಮಾಡ್ತೀನಂದ್ರು ಮಾಡಿದಾರ ಹೇಳಿ? ಕಾರ್ಮಿಕರಿಗೆ ಏನಾದರೂ ಮಾಡಿದಾರ ಹೇಳಿ? ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟಿಗೆ ಏನಾದರೂ ಮಾಡಿದಾರ? ಹೊಸ ಬಂಡವಾಳಕ್ಕೆ ಏನಾದರೂ ಮಾಡಿದಾರ? ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟು ಇವಾಗ ಎಷ್ಟು ಮಟ್ಟಕ್ಕೆ ಕುಸಿತ ಹೋಗಿದೆ ಅಂತ ಮೊನ್ನೆ ತಾನೇ ರಿಪೋರ್ಟ್ ಬಂದಿರೋ. ನಮ್ಮ ರಾಷ್ಟ್ರ ಬಡತನ ರೇಖೆಯಲ್ಲಿ ಇಡೀ ವಿಶ್ವದಲ್ಲೇ 111ನೇ ಸ್ಥಾನ ಇದೆ. ಮತ್ತೆ ಹಸಿವು ಏನು ಪಾವರ್ಟಿ ಇದು ಹಂಗರ್ ಇಂಡೆಕ್ಸ್ ನಲ್ಲಿ ಕೂಡ 113 ಇದೆ. ಕರಪ್ಷನ್ ನಲ್ಲಿ 93ನೇ ಸ್ಥಾನದಲ್ಲಿದೆ. ಏನಾದ್ರೂ ನಿರೀಕ್ಷೆ ಇಡ್ಬೋದಾ? ಹೌದಪ್ಪ, ಇಂತ ಕಳೆದ 10 ವರ್ಷದಲ್ಲಿ ಮೋದಿಯವರ ಕಡೆಯಿಂದ, ಬಿಜೆಪಿ ಅವರ ಕೇಂದ್ರ ಸರ್ಕಾರದಿಂದ ಇಂಥ ಒಂದು ಯೋಜನೆ ಸಂಪೂರ್ಣವಾಗಿ ಸಫಲ ಆಗಿದೆ ಅಂದ್ಬಿಟ್ಟು ಹೇಳಲಿಕ್ಕೆ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತ ನೀವು ಹೇಳಿ. ನಮ್ಮ ನಿರೀಕ್ಷೆ ಅಂತೂ ಶೂನ್ಯ ಇದೆ. ಇದು ನಾವು ಹೇಳ್ತಾ ಇಲ್ಲ, ಇದು ಅವರ ಕಳೆದ 9 ವರ್ಷದ ಟ್ರ್ಯಾಕ್ ರೆಕಾರ್ಡ್ ಹೇಳ್ತಾ ಇರೋದು. ಕನ್ನಡಿಗರಿಗಂತೂ ಅನ್ಯಾಯ ಆಗ್ತಾನೇ ಇದೆ. 15ನೇ ಹಣಕಾಸಿನಲ್ಲಿ ಅನ್ಯಾಯ ಆಯ್ತು, ಮತ್ತೆ ನಮಗೆ GST ಏನು ಮರುಪಾವತಿನಲ್ಲಿ ಅನ್ಯಾಯ ಆಯ್ತು. ಮೈಸೂರಿನ ಪ್ಯಾರಿಸ್ ಅಂತ ಮಾಡ್ತೀನಿ ಅಂತ ಹೇಳಿದ್ರು, ಅದು ಆಗಿಲ್ಲ. ಕಲಬುರಗಿ ರೈಲ್ವೆ ಡಿವಿಷನ್ ಕೊಡ್ತೀನಿ ಅಂತ ಹೇಳಿದ್ರು, ಅದು ಆಗಿಲ್ಲ. ನ್ಯಾಷನಲ್ ಇನ್ವೆಸ್ಟ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಝೋನ್ ತರ್ತೀನಿ ಅಂತ ಹೇಳಿದ್ರು, ಅದೂ ಆಗಿಲ್ಲ. ಯಾವ ವಿಶೇಷವಾದಂತ ಕೇಂದ್ರ ಪ್ರಾಯೋಜಿತ ಸರ್ಕಾರ ಏನು ಅನುದಾನ ಬಂದಿದೆ ಹೇಳಿ ಸಂಪೂರ್ಣವಾಗಿ? ಮೋದಿ ಗ್ಯಾರಂಟಿ ಅಂದ್ಬಿಟ್ಟು ಇವತ್ತೆಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಮೋದಿ ಗ್ಯಾರಂಟಿನಲ್ಲಿ ಕೂಡ 50% ಕನ್ನಡಿಗರ ಬೆವರು ಇದೆ.
ನಮ್ಮ ಆದಾಯ ಇದೆ. ಜಲ್ ಜೀವನ್ ಮಿಷನ್ ಇರ್ಬೋದು, ಬೇರೆ ಯಾವುದೇ ಕೇಂದ್ರ ಪ್ರಾಯೋಜಿತ ಯೋಜನೆ ಇರ್ಬೋದು, 50% ಪಾಲು ಕರ್ನಾಟಕ ಸರ್ಕಾರದ್ದು ಕನ್ನಡಿಗರದಿದೆ. ಸೊ ಇದೆಲ್ಲ ಸುಮ್ಮನೆ ಏನು ದೊಡ್ಡ ದೊಡ್ಡ ಮಾತಾಡೋದಷ್ಟೇ. ಇದಕ್ಕೂ ಒಳ್ಳೆ ಸ್ಲೋಗನ್ ಕೊಡ್ತಾರೆ, ಒಳ್ಳೆ ರೀತಿಯಾದಂತ ಒಂದು ಎಡಿಟ್ ಗಿಡಿಟ್ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ತಾರೆ. ಆದ್ರೆ ಯಾವುದೂ ಕೂಡ ಬಡವರಿಗೆ ಮುಟ್ಟೋದಿಲ್ಲ. ಇವತ್ತು ನೀವೇ ಹೇಳ್ಬೇಕು, ಬಿಜೆಪಿಯವರು ಉತ್ತರ ಕೊಡ್ಬೇಕು. ಕೇಂದ್ರ ಸರ್ಕಾರದಲ್ಲಿ ಇವತ್ತು ವಿತ್ತ ಮಂತ್ರಿಯನ್ನ ಕಳಿಸಿ ಏನ್ ಪ್ರಯೋಜನ ಆಯ್ತು? ಫೈನಾನ್ಸ್ ಮಿನಿಸ್ಟರ್ ಕರ್ನಾಟಕದಿಂದ ಕಳಿಸಿದೀರಾ, ಹೇಳಿ ಇಂಥದ್ದು ಒಂದು 10 ಒಳ್ಳೇದಾಗಿದೆ ಅಂತ ಒಂದು ಪಟ್ಟಿ ಕೊಡಿ ನೋಡೋಣ. ಆದ್ರಿಂದ ನಮಗಂತೂ ಇರ್ಬೋದು ಅಥವಾ ಕನ್ನಡಿಗರು ಇರ್ಬೋದು, ಕೇಂದ್ರ ಸರ್ಕಾರದಿಂದ ಈ ಬಜೆಟ್ ನಲ್ಲಿ ಶ್ರೀಸಾಮಾನ್ಯರಿಗಿರ್ಬೋದು, ಯುವಕರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಕಾರ್ಮಿಕರಿಗಿರ್ಬೋದು ಅಥವಾ ರೈತರಿಗಿರ್ಬೋದು, ಯಾವುದೇ ಆದಂತ ನಿರೀಕ್ಷೆ ನಾವು ಇಟ್ಟಿಲ್ಲ.